ಅಲ್ಲಿಯವರೇ. ಮತ್ತೆ ಹಿಂದಿನ ಚರಿತ್ರೆ ತೆಗೆದು ನೋಡ್ರಿ, ಗುರು ಸಾರ್ವಭೌಮರ ಹಿಂದಿನ ಪೀಳಿಗೆ ತಿಮ್ಮಣ್ಣ ಭಟ್ರು, ಕೃಷ್ಣ ಭಟ್ರು, ಕನಕಾಚಾರ್ಯ ಭಟ್ರು ಅವರೆಲ್ಲ ಹಿಂದಿನವರೆಲ್ಲ ಪಂಜಾಬ್ನಿಂದ ಬಂದವರೇ ಅವರು, ನರಸಿಂಹೋಪಾಸಕರು ಅವರು. ಕಾಲಾಂತರದಿಂದ ರಾಜ ಮಹಾರಾಜರಿಂದ ಈ ಕಡೆ ಬಂದರು, ತಂಜಾವೂರಿಗೆ ಹೋದ್ರು, ಕೃಷ್ಣದೇವರಾಯರ ಹತ್ರ ಹೋದ್ರು. ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಕಲಿಯುಗದೊಳಗ ಪ್ರಹ್ಲಾದ ರಾಜರೇ ಮಂತ್ರಾಲಯ ಸ್ವಾಮಿಗಳಾಗಿ ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ನಮಗೆಲ್ಲ ಬೇಕು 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 ಅನ್ನೋ ಅಲಂಬುದ್ಧಿ ಸಾಕೊಂಬೋದೇ ಇಲ್ಲ ನಮಗೆ. ಪ್ರದೋಷ ಕಾಲದಲ್ಲೇ ಮನಸ್ಸು ಇತಸ್ತತವಾಗತ್ತೆ, ಸಂಧಿ ಕಾಲದಲ್ಲೇ ಮನಸ್ಸು ಇತಸ್ತತವಾಗತ್ತೆ. ಆ ಮನಸ್ಸು ಇತಸ್ತತ ಆಗದಂಗೆ ನೋಡ್ಕೊಳ್ಳಿಕ್ಕೆ ನರಸಿಂಹನ ಜಪ ಮಾಡಬೇಕು ನಾವು. ಅವನು ಭಯಕೃತ್ ಭಯನಾಶನ, ಭಯ ಕೊಡೋನು ಭಯನಾಶನ ಮಾಡೋನು ಅಂತ ನರಸಿಂಹನ ಉಪಾಸಕವನ್ನ ನಿತ್ಯ ನಾವು ತ್ರಿಕಾಲ ಸಂಧಿಯಲ್ಲಿ ಅವನು ಜಪ ಮಾಡಬೇಕು. ಜಕಾರೋ ಜನ್ಮ ವಿಚ್ಛೇದ ಪಕಾರೋ ಪಾಪನಾಶನ ತಸ್ಮಾತ್ ಜಪ ಇತಿ ಪ್ರೋಕ್ತ ಅಂತ ಹೇಳಿದ್ದಾರೆ. ಅಂತ ಸುಂದರವಾಗಿದಂಥ ನರಸಿಂಹದೇವರನ್ನ ವಿಜೇಂದ್ರ ತೀರ್ಥ ಶ್ರೀಪಾದಗಳವರು ಭೂಭೃತ್ ಭೂಭೃತ್ ಭುಜಂಗಂ ಪ್ರಳಯ ರವವರಂ ಪ್ರಜ್ವಲ ಜ್ವಾಲಮಾಲಂ ಖರ್ಜರ್ಜಂ ಖರ್ಜ ದುರ್ಜಂ ಖಿಗಚ ಖಚ ಖಚ ಖರ್ಜ ದುರ್ಜರ್ಜಯಂತಂ ಭೂಭಾಗಂ ಭೋಗಭಾಗಂ ಗಗ ಗಗ ಗಗನಂ ಗರ್ತಂ ಅತ್ಯುಗ್ರಗಂಡಂ ಸ್ವಚ್ಛಂ ಪುಚ್ಛಂ ಸಗಚ್ಛಂ ಸ್ವಜನ ಜನನುತಃ ಪಾತುಮಾಂ ನಾರಸಿಂಹ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಅನೇಕ ಅದರಲ್ಲಿ ಸ್ತುತಿಗಳಲ್ಲಿ ಇಡೀ ಬ್ರಹ್ಮಾಂಡದ ತತ್ವವನ್ನು, ಮೂಲ ಬೀಜಾಕ್ಷರಗಳನ್ನ, ತಾಂತ್ರಿಕ ವೃತ್ತಿಯನ್ನ, ಯಾರು ಇದನ್ನ ಕೆ ಕೆ ನರಸಿಂಹಾಷ್ಟಕೆ ಸಾಯಂಕಾಲ ಯಾರ್ಯಾರು ಇದನ್ನು ಪಠಣ ಮಾಡ್ತಾರೋ, ಭೂತ ಪ್ರೇತ ಪಿಶಾಚ ಯಕ್ಷ ಗಣಸಹ ದೇಶಾಂತರ ಉಚ್ಚಾಟನಾಥ್ ಚೋರ ವ್ಯಾಧಿ ಮಹಾಜ್ವರ ವಿಷಹರ ಇವೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ ಸಾಯಂಕಾಲ ಹೊತ್ತು ಪ್ರಾರ್ಥನೆ ಮಾಡೋದ್ರಿಂದ ನರಸಿಂಹದೇವರು. ಆ ನರಸಿಂಹದೇವರು ಇಷ್ಟಾರ್ಥಗಳು ಕೊಡೋರು. ಯಾವ ನರಸಿಂಹದೇವರು ಉಗ್ರ ಅಲ್ಲ. ಒಳಗಡೆ ಯಾವ ವ್ಯಕ್ತಿಯ ದುಷ್ಟ ಬುದ್ಧಿ ಇರುತ್ತೋ ಅದನ್ನ ಹನನ ಮಾಡಲಿಕ್ಕೆ, ಅದನ್ನ ನಾಶನ ಮಾಡಲಿಕ್ಕೆ ನರಸಿಂಹದೇವರು ದುಷ್ಟನಂತೆ ಕಾಣ್ತಾರೆ ನಮಗೆ, ರುಷ್ಟನಂತೆ ಸಿಟ್ಟಿನಂತೆ ಕಾಣ್ತಾರೆ ಅವರು. ಅವರಂತಹ ಶಾಂತಮೂರ್ತಿಗಳು ಯಾರಿಲ್ಲ, ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಅವರು ಅನುಗ್ರಹ ಆಗಿದೆ. ಅಂಥವ್ರ ಜಯಂತಿಯನ್ನು ನಾವು ಕೇವಲ ವರ್ಷಕ್ಕೊಂದು ಸಾಯಂಕಾಲ ನರಸಿಂಹದೇವರು ದೊಡ್ಡ ನರಸಿಂಹದೇವರು ತೆಗಿತೀವಿ, ಪಾನಕ ಮಾಡ್ತೀವಿ, ಕೋಸಂಬರಿ ಮಾಡ್ತೀವಿ ಅಂತಲ್ಲ. ನಿತ್ಯ ನಾವು ಪಾನಕ ತಗೋಬೇಕು, ನಿತ್ಯ ಕೋಸಂಬರಿಯನ್ನು ತಗೋಬೇಕು. ನಾವು ಒಳ್ಳೆಯ ವಿಷಯಗಳ ಪಾನಕದಂತೆ ನಾವು ಗ್ರಹಣ ಮಾಡಬೇಕು. ಒಳ್ಳೆಯ ವಿಷಯಗಳಂತೆ ನಾವು ಎಲ್ಲರಲ್ಲೂ ಕೂಡಿಕೊಂಡಿರ್ಬೇಕು, ಕೋಸಂಬರಿಯಾಗಿರ್ಬೇಕು ನಾವು.
ನರಸಿಂಹದೇವರಂತೆ ನಾವು ಕಲಿಬೇಕು ಅಂತ ಭಕ್ತ ಪ್ರಹ್ಲಾದ ಯಾವ ರೀತಿ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಮಾರ್ಗವನ್ನು ತೋರಿಸಿಕೊಟ್ನು, ಆ ನರಸಿಂಹದೇವರ ಉಪಾಸನೆ ಯಾವ ರೀತಿ ಮಾಡಬೇಕು ಅಂತ ಎಲ್ಲ ದೇವತೆಗಳು ಯತಿಗಳು ನಮಗೆ ದಾರಿದೀಪಕರಾದರು. ಅವರು ಅನುಸಂಧಾನ ಮಾಡಿ ನಾವು ನರಸಿಂಹ ಜಯಂತಿ ಮಾಡಿದರೆ ಇದಕ್ಕೆ ನರಸಿಂಹ ಜಯಂತಿ ಅಂತಾರೆ ಅಂತ ಹೇಳಿ ನಾವು ನಾಲ್ಕು ಮಾತುಗಳನ್ನು ಹೇಳಿದ್ದೀನಿ. ಶ್ರೀನಿವಾಸ ತತ್ವಾದವರು ಇದನ್ನು ಪ್ರಕಾಶ ಮಾಡಲಿ ಅಂತ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮುಗಿಸ್ತೀನಿ. ಕೃಷ್ಣಾರ್ಪಣ.